ಮಾದಿಗ ಸಮುದಾಯದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆ. ಔರದ್ ತಾಲೂಕಿನ ಮಾದಿಗ ಸಮುದಾಯದ ವತಿಯಿಂದ ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಕಾರ್ಯಕ್ರಮ ಪಟ್ಟಣದಲ್ಲಿ ಆಚರಿಸಲಾಯಿತು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಸಮುದಾಯದ ಮುಖಂಡರು ಮಾತನಾಡಿದರು. ಮುಖಂಡ ಸುಧಾಕರ್ ಕೊಳ್ಳೂರು ಅವರು ಮಾತನಾಡಿ, ಅಂಬೇಡ್ಕರ್ ಅವರ ವಿಚಾರಗಳು ಮತ್ತು ಅವರು ನೀಡಿದ ಸಂವಿಧಾನ ಈ ದೇಶದ ಬೆಳವಣಿಗೆಗೆ ದಿಕ್ಸೂಚಿಯಾಗಿದೆ. ಸಾಮಾಜಿಕ ಸಮಾನತೆ, ಶೋಷಿತರ ಉದ್ಧಾರ ಮತ್ತು ನ್ಯಾಯಯುತ ಸಮಾಜ ನಿರ್ಮಾಣಕ್ಕಾಗಿ ಅವರ ಹೋರಾಟ ಇಂದಿಗೂ ಸಹ ಪ್ರಸ್ತುತವಾಗಿದೆ. ಅವರ ಆದರ್ಶಗಳನ್ನು ಪಾಲಿಸುವುದೇ ಅವರಿಗೆ ಸಲ್ಲಿಸುವ ನಿಜವಾದ ಗೌರವ ಎಂದು ತಿಳಿಸಿದರು. ಸಮುದಾಯದ ಮುಖಂಡರಾದ ಅಶೋಕ್ ದರಬಾರಿ, ಮಾದಿಗ ದಂಡೋರ ಹೋರಾಟ ಸಮಿತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಸ್ವಾಮಿದ ಮೇಘ, ಬಸವರಾಜ್ ಮಾಳಿಗೆ, ಜಾನ್ಸನ್ ಅವರು ಮಾತನಾಡಿದರು. ಅಮರ ಜಲವ ಮಾರುತಿ ಯೇಷಪ್ಪ ಅಮ್ರಾಮ್ ಶಾಮಿಲ್ ಅಮರ ಜಲವ ಮಾರುತಿ ಯೇಷಪ್ಪ ಅಬ್ರಾಮ್ ಶಾಂವೆಲ್ ಅಜಯ್ ತುಕಾರಾಮ್ ರವಿ ಮುಂತಾದವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಔರದ್.
ಪ್ರತಿಯೊಬ್ಬರು ಕೂಡ ಬಾಬಾ ಸಾಹೇಬರನ್ನ ತಿಳ್ಕೊಳ್ಬೇಕು, ಅವರ ತತ್ವಗಳನ್ನು ತಿಳ್ಕೊಳ್ಬೇಕು, ಅವ್ರು ಕೊಟ್ಟಿರ್ತಕ್ಕಂಥ ನೀತಿ ಮಾರ್ಗದಲ್ಲಿ ನಡಿಬೇಕಂತ ಹೇಳ್ತಾ, ಈಗಾಗಲೇ ನಮ್ಮ ಸಮುದಾಯದ ಎಲ್ಲ ಮುಖಂಡರು ಭಾಳ ಉತ್ಸಾಹದಿಂದ ಈ ಜಯಂತಿ ಮಾಡ್ಬೇಕಂತೇಳಿ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದೆವು. ಎಲ್ಲರೂ ಕೂಡ ಸೇರಿದ್ದಾರೆ ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಿ ಸಮುದಾಯದ ವತಿಯಿಂದ ಭಾಳ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡೋಣ ಅಂಥೇಳಿ ಎಲ್ಲರೂ ಒಗ್ಗಟ್ಟಿನಿಂದ ಇದೇ ರೀತಿ ಮುಂದೆ ಸಾಗೋಣ ಅಂತ ಹೇಳ್ತಾ, ನನಗೆ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಸಮುದಾಯದ ಎಲ್ಲ ಹಿರಿಯರಿಗೆ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಮಾದಿಗ.
ಜಯಂತಿಯನ್ನು ಆಚರಣೆ ಮಾಡಿ ಬಂದಂಥ ಎಲ್ಲ ಕಾರ್ಯಕರ್ತರು ನಮ್ಮ ಸಮಾಜ ಪರವಾಗಿ ಒಂದು ಜಯಂತಿ ಮಾಡೋಣ ಅನ್ನುವಂಥ ಒಂದು ಇದಕ್ಕೆ ಬಂದು ತೀರ್ಮಾನಕ್ಕೆ ಬಂದು ಈ ಔರಾದ್ ಪ್ರವಾಸಿ ಮಂದಿರದಲ್ಲಿ ನಮ್ಮ ಮಾದಿಗ ಸಮಾಜ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಸಮಾಜದ ಬಾಂಧವರೇ, ಈಗಾಗಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಾರ್ಗದರ್ಶನ ಮತ್ತು ಅವರ ಒಂದು ಇತಿಹಾಸ, ಜೀವನ ಚರಿತ್ರೆ ಬಗ್ಗೆ ನಾವು ತಿಳ್ಕೊಳ್ಬೇಕಾದ್ರೆ, ಭಾರತ ದೇಶದಲ್ಲಿ ಅತಿ ಕಡು ಬಡತನದಲ್ಲಿ ಹುಟ್ಟಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶೋಷಿತ ವರ್ಗದ ದೀನದಲಿತರ, ದಮನಿತರ ಶಕ್ತಿಯಾಗಿ ನಮ್ಮ ದೇಶಕ್ಕೆ ಅತಿ ಅಮೂಲ್ಯವಾದ ಸಂವಿಧಾನವನ್ನ ರಚನೆ ಮಾಡಿ.
ಅದು ಒಂದು ಮೀಸಲಾತಿ ಬರಿಬೇಡ ಅಂತ ಅವಾಗ ಹೇಳ್ತಾರೆ ಬಾಬಾ ಸಾಹೇಬರು. ನಾನೇನಾದ್ರೂ ಶಿಕ್ಷಣ ಪಡೆದೇನೆಂದ್ರೆ ನಾನು ನನಗೋಸ್ಕರ ಅಲ್ಲ, ನನ್ನ ಹೆಂಡತಿಗೋಸ್ಕರ ಅಲ್ಲ, ನನ್ನ ಮಕ್ಕಳಿಗೋಸ್ಕರ ಅಲ್ಲ, ನನ್ನ ದೇಶದಲ್ಲಿ ತುಳಿತಕ್ಕೊಳಗಾಗಿದ್ದಾರೆ ಅವರಿಗೋಸ್ಕರ ಈ ಒಂದು ಶಿಕ್ಷಣ ಪಡೆದಿದ್ದೇನೆ. ನೀವು ಕೊಟ್ಟಿರ್ತಕ್ಕಂಥ ಏನು ದುಡ್ಡು ಬೆಳ್ಳಿ ಬಂಗಾರ ತಗೊಂಡು ನನ್ನ ಹತ್ರ ಜೇಬಿಲ್ಲ, ಎಲ್ಲಿ ಇಡಬೇಕಂತ ಹೇಳಿ ಅದಕ್ಕೆ ನಕಾರ ಮಾಡ್ತಾರೆ ಅವರು. ಅವ್ರ ಮಾತನ್ನು ಕೇಳಲಾರ್ದಾಗೆ ಆರ್ಟಿಕಲ್ 15% ಮೀಸಲಾತಿ ಬೇಕು ಅಂತ ಬಾಬಾ ಸಾಹೇಬ್ ಬರ್ದ. ಬರ್ದು ಮನೆಗೆ ಬರಬೇಕಾದ್ರೆ ಅವ್ರ ಮನೆ ತುಂಬ ಅಂಗಳಗೆಲ್ಲ ಮಂದಿ ನಿಂತಿರ್ತಾರೆ. ಬಾಬಾ ಸಾಹೇಬ್ ಕರೆದು ಕೇಳ್ತಾರೆ ಒಬ್ಬನಿಗೆ, ಇಲ್ಲಿ ಬಾಪ ಅಂತೇಳಿ. ಏನಾಗ್ಯದಪ್ಪ ನಮ್ಮ ಮನೆಗೆ ಅಂತ ಕೇಳ್ತಾರೆ. ಅವಾಗ ಹೇಳ್ತಾರ, ಸವರಂ ಗಂಗಾಧರ ಮಗ ತೀರ್ಕೊಂಡನ ಅಂತ ಹೇಳ್ತಾರೆ. ಇದು ಎಂಥ ದುಃಖ ಸಂಗತಿ. ಇವತ್ತು ನಮ್ಮ ಮನೆ ಹೆಣ್ಮಕ್ಳು ಮದುವೆಗೆ ಹೋಗ್ಬೇಕಾದ್ರೆ ಏನ್ ಮಾಡ್ತಾರೆ? ಈ
ಜೈ ಮಾದಿಗ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಇಳಕಲ್ ಸಾಡಿ ಸೆಂಟರ್ ಬಾಲ್ಕಿ, ಇಳಕಲ್ ಸೀರೆಗಳ ತಯಾರಕರು. ಮದುವೆ ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call 7975776694.